ಬಿಗ್ ಬಾಸ್ನಲ್ಲಿ ಅನುರಾಗ ಅರಳಿ ಮದುವೆಯೂ ಆಗಿ ಡಿವೋರ್ಸ್ಗೆ ಅರ್ಜಿ ಹಾಕಿದ್ದ ಜೋಡಿ ಮತ್ತೆ ಒಂದಾಗುತ್ತಾ? ಇಂಥದೊಂದು ಪ್ರಶ್ನೆ ಕಾಡಲಾರಂಭಿಸಿದೆ. ಇಬ್ಬರು ಸ್ನೇಹಿತರಾಗಿರುತ್ತೇವೆ, ವೈಯಕ್ತಿಕ ಕಾರಣಗಳಿಂದ ಬೇರೆ ಬೇರೆ ಆಗುತ್ತಿದ್ದೇವೆ ಎಂದು ಒಟ್ಟಿಗೆ ಘೋಷಿಸಿದ್ದ ರ್ಯಾಪ್ ಸ್ಟಾರ್ chandan shetty ಮತ್ತು ಬಿಗ್ ಬಾಸ್ ಬೆಡಗಿ ಕ್ಯೂಟ್ ಕ್ಯೂಟ್ Niveditha Gowda 9 ತಿಂಗಳ ಬಳಿಕ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಜೊತೆಗೆ ಸಾಕಷ್ಟು ಚರ್ಚೆಗಳು ಶುರುವಾಗಿದೆ. ಬಾಚಿ ತಬ್ಬಿಕೊಂಡ ನಿವೇದಿತಾ ಗೌಡ ತಬ್ಬಿಕೊಂಡು ಕಣ್ಣೀರು ಸುರಿಸಿದ್ರು ಎಂದು ತಿಳಿದು ಬಂದಿದೆ. ಈ ಇಬ್ಬರು ವಿವಾಹ ವಿಚ್ಛೇದನ ಪಡೆದ ಬಳಿಕ ಭೇಟಿಯಾದ ವಿಡಿಯೋ ಸಖತ್ ವೈರಲ್ ಆಗುತ್ತಿದ್ದು, ಡಿವೋರ್ಸ್ ಪಡೆದ ಜೋಡಿ ಮತ್ತೆ ಒಂದಾದ್ರ ಎನ್ನುವ ಚರ್ಚೆಗಳು ಜೋರಾಗಿದೆ. ಆದರೆ ಅಸಲಿ ವಿಚಾರವೇ ಬೇರೆ. ಮುದ್ದು ರಾಕ್ಷಸಿ ಸಿನಿಮಾ ಕ್ಲೈಮ್ಯಾಕ್ಸ್ ಸ್ವಲ್ಪ ಬಾಕಿಯೇ ಇತ್ತು. ಹಾಗಾಗಿ ನಿವೇದಿತಾ ಹಾಗೂ ಚಂದನ್ ಕೊನೆಯ ದೃಶ್ಯಗಳಲ್ಲಿ ನಟಿಸಿ ಮುಗಿಸಿದ್ದಾರೆ. ಮುದ್ದು ರಾಕ್ಷಸಿ ಸಿನಿಮಾ ವೇಳೆ ತಬ್ಬಿಕೊಂಡು ಭಾವುಕರಾಗಿರೋದು ಸಿನಿಮಾ ದೃಶ್ಯವೇ ಹೊರತು ನಿಜ ಜೀವನದಲ್ಲಿ ಅಲ್ಲ. ಸ್ವತಃ ನಿರ್ದೇಶಕರೇ ಮಾಧ್ಯಮಗಳಿಗೆ ಈ ಬಗ್ಗೆ ಮಾಹಿತಿ ಶೇರ್ ಮಾಡಿದ್ದಾರೆ. ಅಂತೆ ಕಂತೆಗಳಿಗೂ ಬ್ರೇಕ್ ಬಿದ್ದಿದೆ. ಫ್ಯಾನ್ಸ್ ಹೇಳ್ತಿರೋದೇನು? ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ, ಫೋಟೋ ಅಪ್ಲೋಡ್ ಮಾಡಿ ಸಖತ್ ಫೇಮಸ್ ಆಗಿರುವ ನಿವೇದಿತಾ ಗೌಡಗೆ ಫ್ಯಾನ್ಸ್ ಒಂದಾಗಿದ್ರೆ ಚೆನ್ನಾಗಿರುತ್ತದೆ, ಕಣ್ಣೀರು ಹಾಕ್ಬೇಡಮ್ಮ ಎಂಬ ಟಿಪ್ಸ್ ನೀಡುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಿಂದ ಕೆಲ ಕಾಲ ದೂರ ಉಳಿದಿದ್ದ ನಿವೇದಿತಾ ಗೌಡ ಮತ್ತೆ ಫುಲ್ ಆಕ್ಟಿವ್ ಆಗಿದ್ದಾರೆ.